ಒಂಬತ್ತು ಕೋಟಿ
ಉದ್ಘಾಟನೆ ಮಾಡಿದ್ದೆ. ಅವತ್ತು ಮಳೆ ಬೇರೆ ಜಾಸ್ತಿ ಇತ್ತು. ಈ ಒಂದು ಕೈಯಲ್ಲಿ ಹೊಡೆದಿರ್ತಕ್ಕಂಥ ಮಳೆ.
ಪ್ರದೇಶಗಳಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ.
ಕಾರ್ಮಿಕ ಮುಜರಾಯಿ ಇಲಾಖೆ ಮಂತ್ರಿಗಳು ಆದಂತಹ ಶ್ರೀ ರಾಮಲಿಂಗ.
ನಿಂತು ಚಪ್ಪಾಳೆಯೊಂದಿಗೆ ಪ್ರೀತಿಯ ಸ್ವಾಗತವನ್ನ ಕೋರೋಣ. ಸರಳ ಸಜ್ಜ
ಸಮರ್ಪಿಸ್ತಾ ಇದ್ದಾರೆ. ಈ ಒಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ Tarikere ನೂತನ ಬಸ್ ನಿಲ್ದಾಣಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಲಿಕ್ಕೆ ಕರ್ನಾಟಕ ಸರ್ಕಾರದ ಅತ್ಯಂತ ಸರಳ ಸಜ್ಜನಿಕೆಯ ಹೃದಯವಂತ ವ್ಯಕ್ತಿತ್ವದ ಸಾರಿಗೆ ಹಾಗೂ ಮುಜರಾಯಿ ಖಾತೆ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಈಗಾಗಲೇ ಆಹ್ವಾನಕ್ಕೆ ಆಗಮಿಸಿದ್ದಾರೆ. ಅದರೊಟ್ಟಿಗೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಅವರು ಅತ್ಯಂತ ಸರಳರು ಮತ್ತು ಸಜ್ಜನಿಕೆಯವರು, ಸಾಮಾಜಿಕ ಕಳಕಳಿಯ ಈ ಕ್ಷೇತ್ರದ ಶಾಸಕರಾದಂಥ ಜಿ ಶ್ರೀನಿವಾಸ್ ಅವರು ಹಾಗೆ ಅನೇಕ ಮುಖಂಡರು ಜೊತೆಯಾಗಿದ್ದಾರೆ. ಭೂಮಿ ಪೂಜೆಯನ್ನ ನೆರವೇರಿಸಿ ಈ ವೇದಿಕೆಗೆ ಆಗಮಿಸ್ತಾರೆ. ಇನ್ನೇನು ಎರಡು ನಿಮಿಷಗಳಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗ್ತದೆ ಅಂತಕ್ಕಂಥ ಮಾತನ್ನು ಪುರಸಭೆಯ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಕರ್ನಾಟಕ ಪುರಸಭೆಯ ಅಧ್ಯಕ್ಷರು ಜೊತೆಯಾಗಿದ್ದಾರೆ. ದಯಮಾಡಿ ಬಸ್ ನಿಲ್ದಾಣದಲ್ಲಿ ಈ ವೇದಿಕೆಗೆ ಮುಂಭಾಗಕ್ಕೆ ಬರಬೇಕು ಅತ್ಯಂತ ಜೊತೆಯಾಗಿ ಎಲ್ಲರೂ ಶಂಕುಸ್ಥಾಪನೆಗೆ ಭೂಮಿ ಪೂಜೆಯನ್ನ ನೆರವೇರಿಸಿ ವೇದಿಕೆಯನ್ನ ಹತ್ತುತ್ತಾ ಇದ್ದಾರೆ. ಒಂಬತ್ತು ಕೋಟಿ ಹದಿನೈದು ಲಕ್ಷಗಳ ವೆಚ್ಚದಲ್ಲಿ ಬಸ್ ನಿಲ್ದಾಣ ಶಂಕುಸ್ಥಾಪನೆಗೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಖಾತೆ ಸಚಿವರು ಅವರಿಗೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ತಮ್ಮೆಲ್ಲರ ಪರವಾಗಿ ಕೊಡ್ತಾ ಇದ್ದೇವೆ. ಪುರಸಭಾ ಅಧ್ಯಕ್ಷರು ದಯಮಾಡಿ ಬರಬೇಕು. ಪುರಸಭಾ ಅಧ್ಯಕ್ಷರಾದಂಥ ಶ್ರೀ ವಸಂತ್ ಕುಮಾರ್ ಕವಾಲಿ ಅವರು ದಯಮಾಡಿ ಬನ್ನಿ. ಪುರಸಭಾ ಅಧ್ಯಕ್ಷರಾದಂಥ ಅವರು ದಯಮಾಡಿ ದಯಮಾಡಿ ಹೊರಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ವೇದಿಕೆ ಮುಂಭಾಗಕ್ಕೆ ಬರಬೇಕು, ವೇದಿಕೆ ಮುಂಭಾಗಕ್ಕೆ ಬರಬೇಕು.
ನೆರವೇರಿಸ್ತಾ ಇದ್ದಾರೆ. ಮಾನ್ಯ ಸಚಿವರೊಂದಿಗೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಜಿ ಎನ್ ಶ್ರೀನಿವಾಸ್ ಅವರು, ಹಾಗೆ ಪುರಸಭೆಯ ಅಧ್ಯಕ್ಷರು, ಹಾಗೆ ಅನೇಕ ಮುಖಂಡರುಗಳು ಕೂಡ ಇಲ್ಲಿ ಜೊತೆಯಾಗಿದ್ದಾರೆ. ಈ ಕಾಮಗಾರಿ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತಕ್ಕಂಥ ಸದಾಶಯದೊಂದಿಗೆ ಭಗವಂತನ ಪ್ರಾರ್ಥನೆಯೊಂದಿಗೆ ಭೂಮಿ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇದೀಗ.
ಈಗಾಗಲೇ ಮೇಲಕ್ಕೆ ಹೋಗ್ಬಿಟ್ಟಿದೆ, ಇದು ಈಗ ಹಳ್ಳದಲ್ಲಿದೆ. ಅದರಿಂದ ಆಧುನಿಕವಾಗಿ ಕಟ್ಟಬೇಕು ಅಂತ ಪ್ಲ್ಯಾನು ಮಾಡಿದ್ದಾರೆ. ಆದಷ್ಟು ಬೇಗ ಹದಿನೆಂಟು ತಿಂಗಳು ಟೈಮ್ ಕೊಟ್ಟಿರ್ತೀವಿ, ಅದರ ಒಳಗಡೆ ಕಟ್ಟಡವನ್ನು ಸಂಪೂರ್ಣ ಮಾಡಿ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬಿಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಿ, ಇದು ನಮ್ಮ ಶ್ರೀನಿವಾಸ್ ಅವರ ವಿಶೇಷ ಆಸಕ್ತಿಯಿಂದ ಆಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಅಂತ ಇನ್ನೊಮ್ಮೆ ಹೇಳಿ, ಅದೇ ರೀತಿ ನಮ್ಮ ಕೆ ಆರ್ ಟಿ ಒ ಕಚೇರಿ, ನಾನು ಹಿಂದೆ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ಅವತ್ತು ಬಂದು ಉದ್ಘಾಟನೆ ಮಾಡಿದ್ದೆ. ಅವತ್ತು ಮಳೆ ಬೇರೆ ಜಾಸ್ತಿ ಇತ್ತು, ಮತ್ತು ಜಾಗ ಇನ್ನೂ ಕೊಟ್ಟಿಲ್ಲ ಶ್ರೀನಿವಾಸ್ ಅವರು, ಬಾಡಿಗೆ ಯಾವುದಾದ್ರು ಸೊಸೈಟಿ ಜಾಗದಲ್ಲೇ ಇಟ್ಟಿದ್ದಾರೆ. ಮೊನ್ನೆ ಅಸೆಂಬ್ಲಿಗೂ ಕ್ವಶನ್ ಹಾಕಿದರು, ಜಾಗ ಕೊಟ್ಟರೆ ಬಿಲ್ಡಿಂಗ್ ಕಟ್ಸ್ಕೊಡ್ತೀನಿ. Srinivas, R T O ಆಫೀಸ್ಗೆ, ಎ ಆರ್ ಟಿ ಒ ಆಫೀಸ್ಗೆ ಜಾಗ ಕೊಟ್ಟರೆ ಬಿಲ್ಡಿಂಗ್ ಕಟ್ಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಂ, ಎರಡನೇದು. ಆಮೇಲೆ ಮೂರನೇದು ಡಿಪೋ ಜಾಗನೂ ತೋರಿಸಿದ್ರು. ಡಿ ಯು ಎಲ್ ಟಿಂದನೂ ಅರ್ಧ ಹಣ ಕೊಟ್ಟಿದ್ದಾರೆ, ಉಳಿದಿರ್ತಕ್ಕಂಥ ಹಣ ಕೆ ಎಸ್ ಆರ್ ಟಿ ಸಿಯಿಂದ ಹಾಕಿ ಅದನ್ನು ಕೂಡ ಮಾಡಿಕೊಡ್ತೀವಿ ಅಂತ ಹೇಳ್ತೀನಿ. ಮೂರನೇದು. ಆಮೇಲೆ ಬಸ್ಸಸ್ಸು, ಬಸ್ಸಸ್ ಇದೆ, ಏನಂದರೆ ಪ್ರೈವೇಟ್ ಬಸ್ಸಸ್ಸು ಅಲ್ಲಿ ದುಡ್ಡು ಕೊಡಬೇಕಲ್ಲ, ಅದರಿಂದ ಹೆಚ್ಚು K S R T C buses ಬೇಕು ಅಂತ ಶ್ರೀನಿವಾಸ್ ಅವರು ಒತ್ತಾಯ. ಅದು ಕೂಡ ಈಗ ಎರಡು ಸಾವಿರ ಬಸ್ಸು ನಮ್ಮ ಮುಖ್ಯಮಂತ್ರಿಗಳು ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ಎಫ್ ಡಿದಲ್ಲಿದೆ, ಎಫ್ ಡಿಯಿಂದ ಕ್ಯಾಬಿನೆಟ್ ಬರುತ್ತೆ, ಕ್ಯಾಬಿನೆಟ್ ಬಂದಾದಮೇಲೆ ಟೆಂಡರ್ ಆಗುತ್ತೆ, ಟೆಂಡರ್ ಆದಮೇಲೆ ಕೆ ಎಸ್ ಆರ್ ಟಿ ಸಿಗೆ ಎರಡು ಸಾವಿರ ಬಸ್ಸಲ್ಲಿ ಒಂಬೈನೂರು ಬಸ್ಸು ಕೊಟ್ಟಿದ್ದೀನಿ. ಉಳಿದಿರ್ತಕ್ಕಂಥದ್ದು ವಾಯುವ್ಯ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಿದ್ದೀನಿ. ಬಿ ಎಮ್ ಟಿ ಸಿ ಕೊಟ್ಟಿಲ್ಲ. ಕಾರಣ ಏನಂದರೆ ಅಲ್ಲಿ ಎಲೆಕ್ಟ್ರಿಕ್ ಬಸ್ಸಸ್ಸು ಸಾಕಷ್ಟು ಬರೋದ್ರಿಂದ ಆ ಬಸ್ಸಸ್ ಬಂದಮೇಲೆ ಆ ಬಸ್ಸಸ್ಸು ಕೂಡ ಆದಷ್ಟು ನಾಲ್ಕೈದು ತಿಂಗಳು ಆಗಿಬಿಡುತ್ತೆ. ಯಾಕೆ ಟೆಂಡರ್ ಆಗಿ ಎಲ್ಲ ಬರೋಷ್ಟರಲ್ಲಿ ಆಗ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ನಮ್ಮ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ನಮ್ಗೆ ಒತ್ತಡ ಜಾಸ್ತಿ ಆಯಿತು. ಮೊದಲು ನಮ್ಮ ನಾಲ್ಕು ಕಾರ್ಪೊರೇಷನ್ದ ಬಸ್ಸುಗಳಲ್ಲಿ ಎಂಬತ್ತು ಎಂಬತ್ತೈದು ಲಕ್ಷ ಜನ ಓಡಾಡ್ತಾ ಇದ್ರು ಒಂದು ದಿನಕ್ಕೆ. ಈಗ ಒಂದು ಕೋಟಿ ಜನಕ್ಕಿಂತಲೂ ಹೆಚ್ಚು ಜನ ಮಹಿಳೆಯರು ಓಡಾಡ್ತಾ ಇದ್ದಾರೆ. ಒಂದು ಕೋಟಿ ಐದು ಲಕ್ಷ ಆರು ಇದೆ. ನಮ್ಮ ಬಿ ಎಮ್ ಟಿ ಸಿನಲ್ಲಿ ಮೊನ್ನೆ ಏನು ನಮ್ಮ ಎಮ್ ಡಿ ಅವರು ಹೇಳಿದರು, ಒಂದು ದಿನಕ್ಕೆ ನಲವತ್ತೆಂಟು ಲಕ್ಷ ಜನ ಪ್ರತಿದಿನ ಪ ಪ್ರಯಾಣ ಮಾಡ್ತಾರೆ ಬಿ ಎಮ್ ಟಿ ಸಿ ಒಂದರಲ್ಲೇ. ಅದರಿಂದ ಜನ ಕೂಡ ಇತ್ತೀಚೆಗೆ ಹೆಚ್ಚು ನಮ್ಮ ಶಕ್ತಿ ಕಾರ್ಯಕ್ರಮ ಮನೆಯಲ್ಲಿ ವಿಶೇಷವಾಗಿ ಮಹಿಳೆಯರು ಓಡಾಡ್ತಾರೆ. ಮಹಿಳೆಯರ ಜೊತೆಗೆ ಮಕ್ಕಳು, ಪುರುಷರು ಎಲ್ಲ ಓಡಾಡೋದ್ರಿಂದ ಪ್ರಾರಂಭದಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು. ಆಮೇಲೆ ಹಿಂದೆ ನಾಲ್ಕು ವರ್ಷ ನಾನಾ ಕಾರಣಗಳಿಂದ ಒಂದು ಬಸ್ಸು ತೊಗೊಂಡಿರಲಿಲ್ಲ ಮೂರು ಕಾರ್ಪೊರೇಷನಲ್ಲಿ. ಬಿ ಎಮ್ ಟಿ ಸಿಲಿ ಮಾತ್ರ ನಾನ್ನೂರೈವತ್ತು ಬಸ್ ತೊಗೊಂಡಿದ್ರು ನಾಲ್ಕು ವರ್ಷದಲ್ಲಿ. ಆಮೇಲೆ ಈಗ ಒಂದು ಐದು ಸಾವಿರದ ಇನ್ನೂರು ಬಸ್ಸು ತೊಗೊಂಡ್ವಿ. ಮತ್ತು ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ರಿಕ್ರೂಟ್ಮೆಂಟ್ ಮಾಡೇ ಇರಲಿಲ್ಲ ನಾನಾ ಕಾರಣಗಳಿಂದ. ಹಿಂದೆ ನಾನಿದ್ದಾಗ ಮಾಡಿದ್ದಿದ್ದೆ. ಈಗ ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟು ಆಗಿದೆ, ಬಸ್ಸಸ್ಸು ಬಂದಿದೆ, ಇನ್ನೂ ಕೊರತೆ ಇದೆ. ಅದನ್ನು ಈ ಸಲ ಎರಡು ಸಾವಿರ ಬಸ್ ಬಂದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ಕೊರತೆ ಇದೆಯೋ ಅಲ್ಲೆಲ್ಲ ಕೂಡ ಅದನ್ನು ಸರಿದೂಗಿಸುವ ಕೆಲಸ ಮಾಡ್ತೀವಿ. ಮತ್ತು ಈ ಕಡೆ ಏನಾಗಿದೆ ಅಂದರೆ ಪ್ರೈವೇಟ್ ಬಸ್ಸಸ್ ಇದೆ. ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಚಿತ್ರದುರ್ಗ, ತುಮಕೂರು ಈ ಜಿಲ್ಲೆಗಳಲ್ಲೆಲ್ಲ ಪ್ರೈವೇಟ್ ಬಸ್ಸಸ್ಸು ಇದೆ. ಅಲ್ಲಿ ನಮ್ಮ K S R T C buses ಹಾಕಿ ಅಂತ ಸ್ವಲ್ಪ ಒತ್ತಡ ಜಾಸ್ತಿ ಇದೆ. ಅದೇ ಒತ್ತಡ ನಮ್ಮ ಶ್ರೀನಿವಾಸ್ ಅವ್ರಿಗೂ ಇರೋದು ಅಲ್ವಾ ಶ್ರೀನಿವಾಸ್? ಅದರಿಂದ ಆದಷ್ಟು ಬೇಗ ಹೆಚ್ಚು ಈ ಬಾರಿ ಬಂದಂಥ ಸಂದರ್ಭದಲ್ಲಿ Tarikere ಮತ್ತು ಕಡೂರು ಅವರು ಕೂಡ ಕೇಳಿದ್ದಾರೆ, ಕೊಡ್ತೀವಿ ಅಂತ ಹೇಳಿ. ಮತ್ತು ಈ ಒಂದು ಬಸ್ ಸ್ಟ್ಯಾಂಡ್ಗೆ ಬಸ್ ಸ್ಟ್ಯಾಂಡ್ ಎಲ್ಲ ಪೂರ್ತಿ ಆದಮೇಲೆ ಸಂಗೊಳ್ಳಿ ರಾಯಣ್ಣ ಬಸ್ ಸ್ಟ್ಯಾಂಡ್ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಈಗ ಒಂದು ಕೈಯಲ್ಲಿ ಬರ್ತಿರ್ತಕ್ಕಂಥ ಮನವಿ ಪತ್ರ ಕೊಟ್ಟಿದ್ದರು, ಅದಕ್ಕೆ ಶ್ರೀನಿವಾಸ್ ಅವರ ಲೆಟರ್ನಲ್ಲಿ ಕೊಡಿ ಅಂತ ಹೇಳಿದ್ದೀನಿ. ಇನ್ನೂ ಒಂದು ಅಷ್ಟು ನಾಲ್ಕೈದು ಸಂಘ ಸಂಸ್ಥೆಗಳ ಜೊತೆಗೆ ನಿಮ್ಮ ಶಾಸಕರ ಅಂದರೆ ಶ್ರೀನಿವಾಸ್ ಅವರ ಲೆಟರ್ ಜೊತೆಯಲ್ಲಿ ನನಗೆ ಕೊಟ್ಟರೆ ರಾಯ ಸಂಗೊಳ್ಳಿ ರಾಯಣ್ಣ ಹೆಸರು ಈ ಬಸ್ ಸ್ಟ್ಯಾಂಡಿಗೆ ಇಡೋಣ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳಲ್ಲಿ ನಾನು ಮಾತು ಮುಗಿಸ್ತೀನಿ.
ಈಗಲೂ ಕಾಂಗ್ರೆಸ್ ನಮ್ಮ ನಮ್ಮ ಜಿ ಎಸ್ ಶ್ರೀನಿವಾಸ್ ಅವರ ಒಂದು ಅವರ ಒಂದು ಕಷ್ಟಪಡುವಿಕೆಯಿಂದ ಇವತ್ತು ನಮ್ಮ ಈ ಬಸ್ ಸ್ಟ್ಯಾಂಡು ಆಗಿದೆ. ಮತ್ತು ನಮ್ಮ road two nought six N H highway ಇದು ಕೂಡ ಭಾಳಷ್ಟು ದಿನಗಳಿಂದ ಇತ್ತು. ಇದನ್ನು ಕೂಡ ಐವತ್ತಾರು ಕೋಟಿ ರೂಪಾಯಿಗಳಲ್ಲಿ ಜಿ ಎಸ್ ಶ್ರೀನಿವಾಸ್ ಅವರ ಒಂದು ಶ್ರಮದಿಂದ ಈ ಎರಡು ಕೆಲಸಗಳಾದರೆ ನಮ್ಮ Tarikere ಪಟ್ಟಣ ಭಾಳ ಸುಂದರವಾಗುತ್ತೆ. ನಾನು ಎರಡೇ ನಿಮಿಷ ಮಾತಾಡ್ತೀನಿ. ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಬಗ್ಗೆ ಒಂದು ಎರಡು ಮಾತನ್ನು ಹೇಳ್ತೀನಿ ಅಷ್ಟೇ. ಕ್ಷೇತ್ರವನ್ನು ಹೆಂಗೆ ಇಟ್ಕೊಬೇಕು ಅಂತ ಹೇಳಿದ್ರೆ ಅದು ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ನೋಡಿ ಬೇರೆ ಶಾಸಕರುಗಳು ಕಲಿಬೇಕು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೂ ಎಂಟು ಬಾರಿ ಸತತವಾಗಿ ಅವರು ಜಯಗಳಿಸ್ತಾ ಬಂದಿದ್ದಾರೆ ಕ್ಷೇತ್ರದಲ್ಲಿ. ಅವರು ಎಷ್ಟು ಸೌಮ್ಯವಾಗಿದ್ದಾರೆ, ಎಷ್ಟು ಇದಿದ್ದಾರೆ, ಅಷ್ಟೇ ಸ್ಟ್ರಾಂಗ್ ಕೂಡ ಇದ್ದಾರೆ ಅವರು. ಅವರು ನಮ್ಮ ಪಕ್ಷದ ಒಂದು ಬಲಿಷ್ಠವಾದಂಥ ಪಿಲ್ಲರ್ ಅಂತ ಹೇಳಿದ್ರೆ ಅದು ರಾಮಲಿಂಗಾರೆಡ್ಡಿ ಸಾಹೇಬರು ಅಂತ ಹೇಳ್ಬಿಟ್ಟು ಭಾಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ತಮಗೆ ಗೊತ್ತಿರುವ ಹಾಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಶಾಸಕರಿರುವಂಥ ಒಂದು ಆಯ್ಕೆ ಆಗುವಂಥ ಯಾವುದಾದ್ರು ಡಿಸ್ಟಿಕ್ ಇದ್ದರೆ ಅದು ಬೆಂಗಳೂರು. ಆ ಬೆಂಗಳೂರಲ್ಲಿ ಕಾಂಗ್ರೆಸ್ ಪಕ್ಷ ಅಲ್ಲಿ ಗೆಲ್ಲುತ್ತೆ ಅಂತ ಹೇಳಿದ್ರೆ ಅದು ರಾಮಲಿಂಗಾರೆಡ್ಡಿ ಸಾಹೇಬರ ಒಂದು ಪ್ರಯತ್ನದಿಂದ ಅಂತ ಹೇಳ್ಬಿಟ್ಟು ನಾನು ಭಾಳ ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ತಮಗೆಲ್ಲ ಒಂದು ಗೊತ್ತಿರಲಿ, ಬೆಂಗಳೂರಲ್ಲಿ ಭಾಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಮ್ಮ ಪಕ್ಷದ ನಡೆಯುತ್ತೆ, ಅವೆಲ್ಲ ನೋಡಿದ್ದೀರಾ. ಅದರ ಎಲ್ಲ ಉಸ್ತುವಾರಿ ವಹಿಸ್ಕೊಳ್ಳೋದು ಅಂತ ಹೇಳಿದ್ರೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು. ಅವರು ಏನೇ ಒಂದು ಕಾರ್ಯಕ್ರಮದ ಉಸ್ತುವಾರಿ ವಹಿಸ್ಕೊಂಡ್ರೆ ಅದು ಭಾಳ ಯಶಸ್ವಿಯಾಗಿ ಮಾಡ್ತಾರೆ. ಅವರು ನಮ್ಮ ಊರಿಗೆ ಇವತ್ತು ಬಂದು ಈ ಒಳ್ಳೆಯ ಒಂದು ಬಸ್ ನಿಲ್ದಾಣವನ್ನು ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಭಗವಂತ ಅವರಿಗೆ ಒಳ್ಳೆಯದನ್ನು ಮಾಡಲಿ. ನಮ್ಮ ಶಾಸಕರು ಭಾಳಷ್ಟು ಈ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಗ್ರಾಮಾಂತರ ಪ್ರದೇಶಗಳಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಬಸ್ಸಿನ ವ್ಯವಸ್ಥೆ ಭಾಳ ಅವಶ್ಯಕತೆ ಇದೆ ಸರ್. ತಾವು ದಯವಿಟ್ಟು ಅದನ್ನು ಸ್ವಲ್ಪ ನಮ್ಮ Tarikere ತಾಲೂಕಿನ ಗ್ರಾಮಾಂತರ ಪ್ರದೇಶಗಳಿಗೆ ಬಸ್ಸಿನ ಒಂದು ವ್ಯವಸ್ಥೆಯನ್ನು ತಾವು ಮಾಡಿಕೊಟ್ರೆ ತಮಗೆ ಭಗವಂತ ಒಳ್ಳೆಯದು ಮಾಡ್ತಾನೆ. ಆ ಮಕ್ಕಳು ವಿದ್ಯಾಭ್ಯಾಸವನ್ನು ಕಲಿತಾರೆ, ಆ ಮನೆಯವರೆಲ್ಲರೂ ಕೂಡ ತಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ನನಗೆ.
ನೆಚ್ಚಿನ ಸಾರಿಗೆ ಮಂತ್ರಿಗಳು, ಕಾರ್ಮಿಕ ಮುಜರಾಯಿ ಇಲಾಖೆ ಮಂತ್ರಿಗಳು ಆದಂಥ ಶ್ರೀ ರಾಮಲಿಂಗಾರೆಡ್ಡಿ ಅವರು ಬಂದು ಶಂಕುಸ್ಥಾಪನೆ ಮಾಡ್ತಿದ್ದಾರೆ. ರಾಮಲಿಂಗಾರೆಡ್ಡಿಯವರು ಇಡೀ ಕ್ಯಾಬಿನೆಟಲ್ಲಿ ಸರಳ ಸಿಂಪಲ್ ಮಂತ್ರಿಗಳು ಯಾರಪ್ಪ ಅಂದರೆ ಶ್ರೀ ರಾಮಲಿಂಗಾರೆಡ್ಡಿಯವರು. ನಾವು ಬೇರೆ ಫೋನ್ ಮಾಡಿದಾಗ ಸಾಮಾನ್ಯ ಮಂತ್ರಿಗಳು ಎತ್ತೋದಿಲ್ಲ. ನೈಂಟಿ ಪರ್ಸೆಂಟ್ ನಾನು ಫೋನ್ ಮಾಡಿದಾಗ ಮಂತ್ರಿಗಳೇ ಫೋನ್ ಎತ್ತುತ್ತಾರೆ. ಮತ್ತು ಎತ್ತಕ್ಕಾಗಲಿದ್ರೆ ವಾಪಸ್ ಫೋನ್ ಅಂತೂ ಖಂಡಿತ ಮಾಡ್ತಾರೆ ಬಿಡುವಾದಾಗ. ಅವ್ರ ಜೊತೆ ಅಂಗರಕ್ಷಕರಿಲ್ಲ, ಪಿ ಎಗಳಿಲ್ಲ. ನಾನು ಕೇಳಿದೆ ಯಾರು ಬಂದಿದ್ರ ಜೊತೆಗೆ ಅಂತೇಳಿ, ಪಿ ಎಸ್ ಯಾರು ಬಂದಿಲ್ಲ ಸರ್, ಡ್ರೈವರ್ ಹೆಸರು ನಂಬರ್ ಆದ್ರೆ ಕೊಡಿ ಸರ್ ಅಂದೆ. ಡ್ರೈವರ್ ನಂಬರ್ ಇಸ್ಕೊಂಡು ಮಾತಾಡಿದ್ರು. ಅಂದರೆ ಸಾಮಾನ್ಯವಾಗಿ ಅಷ್ಟು ಸಿಂಪ್ಲಿಸಿಟಿ ಇರ್ತಕ್ಕಂಥ ಇಡೀ ಕ್ಯಾಬಿನೆಟಲ್ಲಿ ಮತ್ತು ಮತ್ತು ತುಂಬ ಪ್ರಾಮಾಣಿಕರು. ಬಹಳ ಸಮಾಧಾನ ಅಂತಂದರೆ ನಾನು ಅಂಥ ಸಮಾಧಾನ ನಾನು ನೋಡೇ ಇಲ್ಲ. ಎಷ್ಟೇ ಒತ್ತಡ ಇದ್ದರು, ತುಂಬ ಜನ ಇದ್ದರು ಸರ್ ಅಂದರೆ ಶ್ರೀನಿವಾಸ್ ಅದೇನು ಹೇಳು ಅಂತ, ನನಗೆ ಅಂತಲ್ಲ, ಎಲ್ಲ ಶಾಸಕರಿಗೂ ಎಲ್ಲ ಜನರಿಗೂ ಅವ್ರ ಕ್ಷೇತ್ರದ ಜನರಿಗೂ ಹಾಗೆ ತುಂಬ ಸಿಂಪ್ಲಿಸಿಟಿ, ತುಂಬ ಸಜ್ಜನರು, ತುಂಬ ಪ್ರಾಮಾಣಿಕರು. ಇಂಥವರು ರಾಜ್ಯದ ಮಂತ್ರಿ ಆಗಿರೋದು ತುಂಬ ಅದು ನಮ್ಮೆಲ್ಲರ ಇಡೀ ರಾಜ್ಯದ ಭಾಗ್ಯ ಅಂತಂದರೆ ತಪ್ಪಾಗಲಾರದು. ಅಂಥವರು ಇವತ್ತು ನಮ್ಮ ಮನವಿಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅವ್ರಿಗೋಸ್ಕರ ನಮ್ಮೆಲ್ಲರಿಗೂ ಕೂಡ ಸಂತೋಷವಾಗಿದೆ. ಅವ್ರಿಗೆ ಮತ್ತೊಮ್ಮೆ ನಮಗೆ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಹೃದಯಪೂರ್ವಕ ಸ್ವಾಗತವನ್ನು, ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಇವತ್ತು ಈ ಒಂದು ಆ, ಕಾಮಗಾರಿ ನಮ್ಮಲ್ಲಿ ಬಸ್ ಸ್ಟ್ಯಾಂಡ್ ಇರ್ಬೋದು ಅಥವಾ ಬಸ್ ಡಿಪೋ, ಈಗ ಆಗಲೇ ನಾಲ್ಕು ಕೋಟಿಯಷ್ಟು ಡಲ್ಟ್ ಅಂದರೆ ಭೂಸಾ ನಗರ ಭೂ ಸಾರಿಗೆ ಯೋಜನೆ, ಅದರ ಮಂತ್ರಿ ಬೈರತಿ ಸುರೇಶ್ ಅವರು. ಬೈರತಿ ಸುರೇಶ್ ಕೂಡ ನಾವು ನೆನೆಸ್ಕೊಳ್ಳೇಬೇಕು. ಇವತ್ತು ಬಸ್ ಸ್ಟ್ಯಾಂಡಿಗೆ ಹಣವನ್ನು ಅವರು ಅರ್ಧ ಕೊಟ್ಟಿದ್ದಾರೆ, ಡಿಪೋಗೆ ಅರ್ಧ ಕೊಟ್ಟಿದ್ದಾರೆ. ಇವತ್ತೇನು ನಮ್ಮ ರಸ್ತೆಗೆ ಸುಮಾರು ಐದು ಕೋಟಿ ಚಿಲ್ಲರೆ ಹಣವನ್ನು ಅವರು ಫುಟ್ಪಾತಿಗೆ ಕೊಟ್ಟಿರ್ತಕ್ಕಂಥದ್ದು. ಅಜ್ಜಂಪುರದಲ್ಲಿ ಬಸ್ ಶೆಲ್ಟರ್ನ ಒಂದು ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ಅಲ್ಲಿ ಫುಟ್ಪಾತಿಗೆ ಸುಮಾರು ಹಣವನ್ನು ನಮ್ಮ ನಗರ ಸಾರಿಗೆ ಯೋಜನೆ ಇಲಾಖೆಯಿಂದ ಬೈರತಿ ಸುರೇಶ್ ಅವರು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಇವತ್ತು Tarikere ಕ್ಷೇತ್ರದ ಜನತೆ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.